ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿನೊಂದು ಆವೃತ್ತಿಯ aasare ಟಿವಿಯನ್ನು ನೋಡುತ್ತಾ ಇರುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ತಿರುಗಿನೊಂದು ಆವರ್ತಿ ನಿಮ್ಮನ್ನು ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ದಿನ ಕೂಡ ಈ ಸತ್ಯವೇದ ಅಧ್ಯಯನದ ಕಾರ್ಯಕ್ರಮದಲ್ಲಿ ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದರಿಂದ ಒಂಬತ್ತು ವಚನಗಳನ್ನು ನಾವು ಧ್ಯಾನಿಸಲಿಕ್ಕಿದ್ದೇವೆ. ಎಲ್ಲರಿಗೂ ಚಿರಪರಿಚಿತವಾಗಿರುವಂಥ ವಾಕ್ಯ ಭಾಗ ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದರಿಂದ ಒಂಬತ್ತು ವಚನಗಳು. ಈ ವಾಕ್ಯ ಭಾಗಕ್ಕೆ ನಾನು ಕೊಡಲ್ಪಟ್ಟಂಥ ಶಿರೋನಾಮೆ, ನಿಮ್ಮ ಅದ್ಭುತವನ್ನು ಸ್ವಾಧೀನಪಡಿಸಿಕೊಳ್ಳಿರಿ, ನಿಮ್ಮ ಅದ್ಭುತವನ್ನು ಸ್ವಾಧೀನಪಡಿಸಿಕೊಳ್ಳ್ರಿ. ಈ ವಾಕ್ಯ ಭಾಗದಲ್ಲಿ ಒಬ್ಬ ಮೂವತ್ತೆಂಟು ವರ್ಷದ ರೋಗಿಯ ಕುರಿತಾಗಿ ಹೇಳಲ್ಪಟ್ಟಿದೆ. ನಾವು ವಾಕ್ಯ ವಾಕ್ಯವನ್ನ ಒಂದೊಂದು ವಾಕ್ಯಗಳನ್ನ ನಾವು ಧ್ಯಾನಿಸಲಿಕ್ಕಿದ್ದೇವೆ. ಮೊದಲನೇ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಇದಾದ ಮೇಲೆ ಯಹೂದ್ಯರದೊಂದು ಜಾತ್ರೆ ಬಂದದ್ದರಿಂದ Jerusalem ಇಗೆ ಹೋದನು. ಮೊದಲನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಯೇಸು ಕ್ರಿಸ್ತನು ಯಹೂದ್ಯರ ಒಂದು ಜಾತ್ರೆಗೆ Jerusalem ಪಟ್ಟಣಕ್ಕೆ ಹೋಗುತ್ತಿದ್ದಾರೆ. ಹಾಗಾದರೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಜಾತ್ರೆ ಅಥವಾ ಹಬ್ಬ ಅಂತ ಹೇಳಿದ್ರೆ ಅದು ಸಂತೋಷ ಪಡುವಂಥ ದಿನಗಳಾಗಿರುತ್ತದೆ. ಎಲ್ಲ ಜನರು ಅವರವರ ಮನೆ ಕುಟುಂಬದೊಟ್ಟಿಗೆ ಉಲ್ಲಾಸವಾಗಿ ಸಂತೋಷವಾಗಿ ಆ ದಿನದ ಸಮಯವನ್ನ ಕಳೆಯುತ್ತಿರುತ್ತಾರೆ. ಹಾಗೆ ಯಹೂದ್ಯರದ ಒಂದು ಜಾತ್ರೆ ಬಂದದ್ದರಿಂದ ಯೇಸು ಕ್ರಿಸ್ತನು Jerusalem ಪಟ್ಟಣಕ್ಕೆ ಹೋಗುತ್ತಿದ್ದಾರೆ. ನೋಡಿ, ಯೇಸು ಕ್ರಿಸ್ತನು ಯಾಕೆ ಜಾತ್ರೆಯ ದಿನ Jerusalem ಇಗೆ ಹೋದರು? Jerusalem ಇಗೆ ಆತನು ಜಾತ್ರೆಯನ್ನ ಕೊಂಡಾಡುವುದಕ್ಕಾಗಿ ಹೋಗಲಿಲ್ಲ. ಆ ಜಾತ್ರೆಯಲ್ಲಿ ಸಂತೋಷ ಪಡುವ ಜನರ ಬಳಿಯಲ್ಲಿ ಹೋಗಿ ಸಂತೋಷ ಪಡುವುದಕ್ಕಾಗಿ ಹೋಗಲಿಲ್ಲ, ಉಲ್ಲಾಸ ಪಡುವುದಕ್ಕಾಗಿ ಹೋಗಲಿಲ್ಲ. ಆದರೆ ಯೇಸು ಕ್ರಿಸ್ತನು ಆ ಜಾತ್ರೆಯಲ್ಲಿ ಒಬ್ಬ ವ್ಯಕ್ತಿಯನ್ನ ಸಂಧಿಸಲು ಹೋಗುತ್ತಿದ್ದಾರೆ. ಆ ವ್ಯಕ್ತಿಯ ಕುರಿತಾಗಿ ನಾವು ನೋಡುವಾಗ ಆ ವ್ಯಕ್ತಿ ಎಲ್ಲ ಆ ಜಾತ್ರೆಯ ದಿನ ಎಲ್ಲರೂ ಸಂತೋಷ ಪಡುತ್ತಿರುವಾಗ ಒಬ್ಬ ವ್ಯಕ್ತಿ ಸಂತೋಷ ಪಡುತ್ತಿಲ್ಲ.
ಕಾರಣ, ಅವನ ರೋಗವನ್ನ ಅನುಭವಿಸುತ್ತಾ ಇದ್ದಾನೆ. ಅವನ ರೋಗ ಬಂದು ಮೂವತ್ತೆಂಟು ವರ್ಷಗಳು ಕಳೆದಿದೆ. ಆದರೆ ಯೇಸು ಕ್ರಿಸ್ತನು ಸಂತೋಷ ಪಡುವವರ ಸಂಗಡ ಸಂತೋಷ ಪಡದೆ ಆ ಸಂತೋಷದ ಮಧ್ಯದಲ್ಲಿ ಯಾವ ವ್ಯಕ್ತಿಗೆ ಸಂತೋಷ ಇರಲಿಲ್ಲವೋ ಆ ವ್ಯಕ್ತಿಯನ್ನ ಸಂಧಿಸಲಿಕ್ಕಾಗಿ ಹೋಗುತ್ತಿದ್ದಾರೆ. ಮೊದಲನೇ ಒಂದು ಕಾರ್ಯವನ್ನ ಅರ್ಥ ಮಾಡಿಕೊಳ್ಳಬೇಕು. ಏನಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಇಲ್ಲಿ ಯಹೂದ್ಯರದ ಒಂದು ಜಾತ್ರೆಗೆ ಅಲ್ಲಿ ಒಬ್ಬ ವ್ಯಕ್ತಿಯ ನೋಡಲಿಕ್ಕೆ ಹೋಗುತ್ತಿದ್ದಾರೆ. ಗಮನಿಸಿ, ನಮ್ಮ ಜೀವಿತದಲ್ಲಿ ಕೂಡ ಎಲ್ಲರೂ ಸಂತೋಷ ಪಡುವಾಗ ನಮ್ಮೊಟ್ಟಿಗೆ ಸಂತೋಷ ಪಡಲಿಕ್ಕೆ ಬರ್ತಾರೆ. ಆದರೆ ನಾವು ದುಃಖ ಪಡುವಾಗ ಯಾರು ನಮ್ಮನ್ನ ನೋಡಲಿಕ್ಕೆ ಬರೋದಿಲ್ಲ. ನೀವು ರೋಗಿಯಾಗಿರುವಾಗ ಅಥವಾ ಎಲ್ಲರಿಂದ ಕೈ ಬಿಡಲ್ಪಟ್ಟ ಅನುಭವ ಇರುವಾಗ ಯಾರು ನಮ್ಮನ್ನ ಬಂದು ನೋಡುವುದಿಲ್ಲ. ನಾನು ಯಾವಾಗಲೂ ಹೇಳ್ತೇನೆ, ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದ್ದರೆ ಜನ ನಿಮ್ಮನ್ನ ಹಿಂದೆ ಯಾವಾಗಲೂ ಇರ್ತಾರೆ. ಆದರೆ ಕ್ರೆಡಿಟ್ ಕಾರ್ಡ್ ಎಲ್ಲ ಹಣ ಖಾಲಿ ಆದಮೇಲೆ ನಿಮ್ಮ ಬಳಿ ರೇಷನ್ ಕಾರ್ಡ್ ಮಾತ್ರ ಇದ್ದರೆ ಯಾರೂ ಬರೋದಿಲ್ಲ. ಏಕೆಂತ ಹೇಳಿದ್ರೆ ಇವತ್ತಿನ ಜನ ಸಮುದಾಯ ಹಾಗೆ ಇರುವಂಥದ್ದಾಗಿದೆ. ನೋಡಿ, ಸಂತೋಷ ಪಡುವಾಗ ಅನೇಕ ಜನರು ಕೈಗಳನ್ನು ತಟ್ತಾರೆ. ಆದರೆ ನಾನು ಹೇಳ್ತೇನೆ, ಸಂತೋಷ ಪಡುವಾಗ ತಟ್ಟುವಂಥ ಎರಡು ಕೈಗಳಿಂತ ದುಃಖ ಪಡುವಾಗ ಒರೆಸುವ ಒಂದು ಹಸ್ತ ಸಾಕು. ಹಾಗಿರುವುದಾದರೆ ನಮ್ಮ ಜೀವಿತದಲ್ಲಿ ನಾವು ದುಃಖಕ್ಕೆ ಒಳಗಾಗಿರುವಾಗ ಒಂದೇ ಒಂದು ಹಸ್ತ ಬಂದು ನಮಗೆ ಸಹಾಯ ಮಾಡುತ್ತದೆ. ಅದು ಯಾವ ಹಸ್ತ ಅಂದರೆ ದೇವರ ಹಸ್ತ. ತಿರುಗಿ ಆ ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, Jerusalem ಇನಲ್ಲಿ ಕುರಿ ಅಗಸೆ ಬಾಗಿಲಿನ ಹತ್ತಿರದಲ್ಲಿ ಒಂದು ಕೊಳವಿದೆ, ಅದಕ್ಕೆ ಇಬ್ರಿಯ ಮಾತಿನಲ್ಲಿ ಬೆದಸ್ತ ಎಂದು ಹೆಸರು. ಎರಡನೇ ವಚನದಲ್ಲಿ ನಾವು ನೋಡುವಾಗ ಅವನು ಯಾವ ಸ್ಥಳದಲ್ಲಿ, ಆ ರೋಗಿ ಯಾವ ಸ್ಥಳದಲ್ಲಿ ಇದಾರಂತ ಹೇಳಿದ್ರೆ, ಅವನು ಬೆದಸ್ತ ಎಂಬಂತ Jerusalem ಇನ ಕುರಿ ಅಗಸೆ ಬಾಗಿಲಿನ ಹತ್ತಿರದಲ್ಲಿ ಒಂದು ಕೊಳ ಇದೆ, ಒಂದು ಬೆದಸ್ತ ಎಂಬಂತ ಸ್ಥಳದಲ್ಲಿ ಇದ್ದಾನೆ. ನೋಡಿ, ಬೆದಸ್ತ ಅಂದರೆ ಕನಿಕರದ ಮನೆ. ಕನಿಕರದ ಮನೆಯಲ್ಲಿ ಈ ಮೂವತ್ತೆಂಟು ವರ್ಷದ ರೋಗಿ ಪರವಾಗಿ ಕನಿಕರ ಪಡುವವರು ಯಾರೂ ಇಲ್ಲ. ಬೆದಸ್ತ ಅಂದರೆ ಕನಿಕರ ಕನಿಕರದ ಮನೆ. ಈ ಕನಿಕರದ ಮನೆಯಲ್ಲಿ ಈ ಮೂವತ್ತೆಂಟು ವರ್ಷದ ರೋಗಿಗೆ ಸಹಾಯ ಮಾಡುವವರು ಒಬ್ಬರು ಇಲ್ಲ. ಪ್ರೀತಿಯ ದೇವ ಮಕ್ಕಳೇ, ಒಂದನ್ನ ಅರ್ಥ ಮಾಡಿಕೊಳ್ಳ್ರಿ. ನಿಮ್ಮ ಕಷ್ಟದ ದಿನಗಳಲ್ಲಿ, ನೋವಿನ ದಿನಗಳಲ್ಲಿ, ನಿಮ್ಮ ವೇದನೆಯ ದಿನಗಳಲ್ಲಿ ಕನಿಕರ ಪಡುವಂಥವರು ಒಬ್ಬರೇ ಇದ್ದಾರೆ. ಯಾರಂದ್ರೆ ಯೇಸು ಕ್ರಿಸ್ತನು ಮಾತ್ರ. ನೋಡಿ, ಈ ರೋಗಿಯ ಕುರಿತಾಗಿ ಸ್ನೇಹಿತರು ಕನಿಕರ ಪಡಲಿಲ್ಲ, ಬಂಧು ಮಿತ್ರಾದಿಗಳು ಕನಿಕರ ಪಡಲಿಲ್ಲ. ಇವತ್ತು ಜಾತ್ರೆ ಬಂದಿದೆ, ನಮ್ಮ ನೆಂಟನಾಗಿರುವಂಥ, ನಮ್ಮ ಬಂಧುನಾಗಿರುವಂಥ, ನಮ್ಮ ಸ್ನೇಹಿತನಾಗಿರುವಂಥ, ನಮ್ಮ ಮಿತ್ರನಾಗಿರುವಂಥ ಆ ವ್ಯಕ್ತಿ ಹೇಗಿದ್ದಾನೆ ನೋಡಿಕೊಂಡು ಬರೋಣ ಎಂಬುದಾಗಿ ಆ ಮೂವತ್ತೆಂಟು ವರ್ಷದ ರೋಗಿಯ ಬಳಿಯಲ್ಲಿ ಯಾರೂ ಬರಲಿಲ್ಲ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಆ ರೋಗಿಯ ಬಳಿಯಲ್ಲಿ ಯೇಸು ಕ್ರಿಸ್ತನು ಬಂದರು. ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮ್ಮ ನಷ್ಟದ ಸಮಯದಲ್ಲಿ ನೀವು ಬಿದ್ದು ಹೋಗಿರುವಾಗ, ನಿಮ್ಮನ್ನು ಯಾರೂ ನೋಡದೆ ಇರುವಾಗ, ನಿಮ್ಮ ಬಳಿ ಯಾರೂ ಬಾರದೆ ಇರುವಾಗ, ಒಂದು ಮಾತ್ರ ನಿಶ್ಚಯ, ನಾವು ನಂಬಿರುವ ಯೇಸು ಕ್ರಿಸ್ತನು, ನಾವು ನಂಬಿರುವ ಯೇಸು ಸ್ವಾಮಿ ನಿಮ್ಮ ಬಳಿಯಲ್ಲಿ ಬರುವಂಥವರಾಗಿದ್ದಾರೆ. ತಿರುಗಿ ಮೂರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅಲ್ಲಿ ಐದು ಮಂಟಪಗಳಿವೆ. ಇವುಗಳಲ್ಲಿ ಬಹುಮಂದಿ ರೋಗಿಗಳು, ಕುರುಡರು, ಕುಂಟರು, ಮೈ ಒಣಗಿದವರು ಬಿದ್ದುಕೊಂಡಿರುವರು. ನೋಡ್ರಿ, ಮೂರನೇ ವಚನದಲ್ಲಿ ನಾವು ನೋಡುತ್ತಾದವೆ, ಅಲ್ಲಿ ಐದು ಮಂಟಪಗಳಿದೆ. ಅಲ್ಲಿ ಒಂದು ಬೆದಸ್ತದ ಒಂದು ಕೊಳ ಇತ್ತು, ಅದಕ್ಕೆ ಐದು ಮಂಟಪಗಳು ಅಥವಾ ಒಂದು ಸೌಖ್ಯದ ಸ್ಥಳ ಎಂಬುದಾಗಿ ಹೇಳಬಹುದು. ಆದರೆ ಆ ಮಂಟಪದ ಒಳಗೆ ಈ ಮೂವತ್ತೆಂಟು ವರ್ಷದ ರೋಗಿಗೆ ಸೌಖ್ಯ ಸಿಗಲಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕಿದಾಗ ಆತನಿಗೆ ಐದು ಗಾಯಗಳು ಉಂಟಾದವು. ಅದಕ್ಕೆ ನಾವು ಶ್ಲೋಕ ಹೇಳುವಾಗಲೂ ಕೂಡ ಹೇಳುತ್ತೇವೆ, ಓ ಪಂಚ ಗಾ ಆಹಾಯನಮ, ಓ ಪಂಚಗಾಹಾಯನಮ ಎಂಬುದಾಗಿ ಹೇಳುತ್ತೇವೆ. ಐದು ಗಾಯ ಉಳ್ಳಾತನೇ ನಿಮಗೆ ಸ್ತೋತ್ರ ಎಂಬುದಾಗಿ ಹೇಳುತ್ತೇವೆ. ಹೌದು ಪ್ರೀತಿಯ ದೈವ ಮಕ್ಕಳೇ, ಯೇಸುವಿನ ಗಾಯದಿಂದ ನಮಗೆ ಬಿಡುಗಡೆ ಇದೆ, ಯೇಸುವಿನ ಗಾಯದಿಂದ ನಮಗೆ ಸೌಖ್ಯವಾಗಿದೆ. ತಿರುಗಿ ನಾಲ್ಕನೇ ವಾಕ್ಯವನ್ನ ನಾವು ನೋಡುವಾಗ, ಅದೇ ನಾಲ್ಕನೇ ವಾಕ್ಯ ಅದರ ಎರಡನೇ ಭಾಗ ಫುಡ್ ನೀವು ಕನ್ನಡ ಭಾಷೆಯಲ್ಲಿ ನೋಡುವುದಾದರೆ ಹೇಳಲ್ಪಟ್ಟಿದೆ. ಕೆಲವು ಪ್ರತಿಗಳಲ್ಲಿ ಇನ್ನೂ ಬರೆದಿರುವುದೇನೆಂದರೆ, ಇವರು ನೀರು ಉಕ್ಕುವುದನ್ನ ಕಾದುಕೊಂಡಿರುವರು. ಒಬ್ಬ ದೇವದೂತನು ಕೊಳದಲ್ಲಿ ಇಳಿದು ಬಂದು ನೀರನ್ನ ಉಕ್ಕಿಸುವನು. ನೀರನ್ನ ಉಕ್ಕಿಸಿದ ಮೇಲೆ ಮೊದಲು ಒಳಗೆ ಹೋದವನು ಯಾವ ರೋಗದಲ್ಲಿ ಬಿದ್ದಿದ್ದರೋ ಅವನಿಗೆ ಸ್ವಸ್ಥವಾಗುವುದು. ಗಮನಿಸಿ, ಈ ನಾಲ್ಕನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅಲ್ಲಿ ಇರುವಂಥ ಜನರು ಯಾರಾಗಿದ್ದರು? ಎಲ್ಲ ರೋಗಿಗಳೇ, ಎಲ್ಲ ವ್ಯಾಧಿ ಪೀಡಿತರೇ, ಎಲ್ಲ ವ್ಯಾಧಿಗ್ರಸ್ತರೇ. ಆದರೆ ಬೈಬಲ್ ಹೇಳ್ತದೆ, ಆ ಎಲ್ಲ ರೋಗಿಗಳು ನೀರು ಉಕ್ಕುವುದನ್ನೇ ಎದುರು ನೋಡುತ್ತಾ ಇದ್ದರು. ಅಂದ್ರೆ ವರ್ಷಕ್ಕೆ ಒಬ್ಬ ದೇವದೂತನು ಅಲ್ಲಿ ಒಂದು ಕೊಳ ಇತ್ತು, ಆ ಕೊಳದ ನೀರನ್ನ ಅವನು ಕಲಿಸುತ್ತಾ ಇದ್ದನು. ಅದನ್ನ ಕಲಕಿಸುವಾಗ ಮೊದಲು ಯಾರು ಅದರಲ್ಲಿ ಜಿಗಿಯುತ್ತಾರೋ ಅವರ ಜೀವಿತದಲ್ಲಿ ಎಂಥ ರೋಗವಾಗಿದ್ದರೂ ಅದ್ಭುತ ನಡೆಯುತ್ತಾ ಇತ್ತು. ಅದಕ್ಕೆ ಎಲ್ಲ ರೋಗಿಗಳು, ಆ ದೇವದೂತ ಯಾವಾಗ ಬರ್ತಾನ ಗೊತ್ತಿಲ್ಲ, ಆದರೆ ಎಲ್ಲ ರೋಗಿಗಳು ನೀರು ಉಕ್ಕುವುದನ್ನೇ ಎದುರು ನೋಡುತ್ತಿದ್ದಾರೆ ಎಂಬುದಾಗಿ ವಚನದಲ್ಲಿ ಹೇಳಲ್ಪಟ್ಟಿದೆ. ಪ್ರೀತಿಯ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ಈ ರೋಗಿಗಳು ಹೇಗೆ ನೀರು ಉಕ್ಕುವುದನ್ನೇ ಎದುರು ನೋಡುತ್ತಾ ಇದ್ದಾರೋ, ನಮ್ಮ ಜೀವಿತದಲ್ಲಿ ಕೂಡ ಅದ್ಭುತ ನಡೆಯಬೇಕಾದರೆ ನಾವು ಕೂಡ ಯೇಸುವನ್ನ ನೋಡಬೇಕು, ಅದ್ಭುತವನ್ನ ನಿರೀಕ್ಷಿಸಬೇಕು, ಅದ್ಭುತವನ್ನೇ ಎದುರು ನೋಡುತ್ತಿರಬೇಕು. ಇವರು ನೀರು ಉಕ್ಕುವುದನ್ನ ಎದುರು ನೋಡುತ್ತಿದ್ದ ಹಾಗೆ ನಮ್ಮ ಜೀವಿತದಲ್ಲಿ ಒಂದು ಬಿಡುಗಡೆಗಾಗಿ, ಒಂದು ಅದ್ಭುತಕ್ಕಾಗಿ, ಒಂದು ಬ್ರೇಕ್ ಥ್ರೂಗಾಗಿ ನಾವು ಕೂಡ ಯೇಸುವನ್ನ ನಾವು ಎದುರು ನೋಡಬೇಕು. ಯೆರಿಕೋ ಪಟ್ಟಣದಲ್ಲಿ ಬಾರ್ತಿಮಾಯ ಕುರುಡನು ಯೇಸುವನ್ನ ಎದುರು ನೋಡಿದ್ದರಿಂದ ಅವನಿಗೆ ಕಣ್ಗಳು ಬಂದವು. ತನ್ನ ಮಗನು ಸಾಯುವ ಪರಿಸ್ಥಿತಿಯಲ್ಲಿರುವಾಗ ಯೇಸುವನ್ನ ಎದುರು ನೋಡಿದ್ದರಿಂದ ಅವನ ಮಗನ ಜೀವಿತದಲ್ಲಿ ಅದ್ಭುತ ನಡೆಯಿತು. ಜಕ್ಕಾಯನು ಯೇಸುವನ್ನ ಎದುರು ನೋಡಿದ್ದರಿಂದ ಅವನಿಗೆ ಅವನ ಜೀವಿತದಲ್ಲಿ ರಕ್ಷಣೆ ಸಿಕ್ಕಿತು. ಹನ್ನೆರಡು ವರ್ಷದ ರಕ್ತ ಕುಸುಮ ಸ್ತ್ರೀ ಯೇಸುವನ್ನ ಎದುರು ನೋಡಿ ಯೇಸುವನ್ನ ಮುಟ್ಟಿದ್ದರಿಂದ ಅವಳ ಜೀವಿತದಲ್ಲಿ ರೋಗವು ಮಾಯವಾಯಿತು. ಐದನೇ ವಾಕ್ಯ, ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಐದನೇ ವಾಕ್ಯ ನೀವು ನೋಡುವುದಾದ್ರೆ, ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ಅವನ ವಯಸ್ಸು ಮೂವತ್ತೆಂಟಲ್ಲ, ಅವನ ರೋಗಕ್ಕೆ ವಯಸ್ಸು ಮೂವತ್ತೆಂಟು. ಇನ್ನೊಂದು ಮಾತಿನಲ್ಲಿ ಹೇಳೋದಾದ್ರೆ, ಯೇಸು ಸ್ವಾಮಿಗಿಂತ ಇವನ ರೋಗ ಸೀನಿಯರ್ ಸಿಟಿಸನ್ ಆಗಿದೆ. ಏಕೆಂದ್ರೆ ಯೇಸು ಸ್ವಾಮಿ ಮೂವತ್ತ್ ಮೂರುವರೆ ವರ್ಷಗಳು ಮಾತ್ರ ಅವರು ಜೀವಿಸಿದರು. ಮೂವತ್ತು ವರ್ಷದ ನಂತರವಾಗಿ ಸೇವೆಯನ್ನ ಪ್ರಾರಂಭಿಸಿದರು. ಆದರೆ ಇವನಿಗೆ ವಯಸ್ಸೆಷ್ಟಂತ ಹೇಳಿದ್ರೆ ಮೂವತ್ತು ಎಂಟು ವರ್ಷವಾಗಿದೆ. ಇಲ್ಲಿ ಏನ್ ಅರ್ಥ ಮಾಡಿಕೊಳ್ಳಬಹುದು? ನಿನ್ನ ಸಮಸ್ಯೆ, ಇವನ ರೋಗ ದೊಡ್ಡದು, ಯೇಸುವಿನ ವಯಸ್ಸು ಕಡಿಮೆ. ಏನ್ ಅರ್ಥ ಮಾಡಿಕೊಳ್ಳಬಹುದಂದ್ರೆ, ನಿನ್ನ ಸಮಸ್ಯೆ ಎಷ್ಟು ದೊಡ್ಡದಾಗಿದ್ರೂ ಪರವಾಗಿಲ್ಲ, ನಾವು ಆರಾಧಿಸುವಂಥ ದೇವರು ಅದಕ್ಕಿಂತಲೂ ಬಹಳ ಬಹಳ ದೊಡ್ಡವನಾಗಿದ್ದಾನೆ. ಅದಕ್ಕೆ ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ ಹೇಳ್ತದೆ, ಲೋಕದಲ್ಲಿ ಇರುವವನಿಗಿಂತಲೂ ನಮ್ಮೊಳಗಿರುವಂಥ ದೇವರು ಉನ್ನತನಾಗಿದ್ದಾನೆ.
ಹಾಗಾದ್ರೆ ಅವನ ರೋಗಕ್ಕೆ ಮೂವತ್ತೆಂಟು ವರ್ಷ. ಆರನೇ ವಾಕ್ಯ ನೋಡ್ರಿ, ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಆರನೆಯ ವಾಕ್ಯ. ಅವನು ಬಿದ್ದಿರುವುದನ್ನ ಯೇಸು ಕಂಡು. ಈ ವಾಕ್ಯ ನನಗೆ ಬಹಳ ಇಷ್ಟ. ಈ ವಾಕ್ಯ ಓದುವಾಗಲೇ ನಾನು ಪುಳಕಿತಗೊಳ್ತೇನೆ. ಯಾಕೆಂದ್ರೆ ಆ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಅವನು ಬಿದ್ದಿರುವುದನ್ನ ಯೇಸು ಕಂಡು. ಯಾವುದೇ ವ್ಯಕ್ತಿಯಾಗಲಿ ಬಿದ್ದಿರುವಾಗ ಅವನನ್ನ ಯಾರು ನೋಡುವುದಿಲ್ಲ. ಇನ್ನೊಂದು ಮಾತಿನಲ್ಲಿ ಹೇಳೋದಾದ್ರೆ, ಮನುಷ್ಯರು ನಿನ್ನನ್ನು ನೋಡದೇ ಇರಬಹುದು, ನಿನ್ನನ್ನ ಕಾಣುವ ದೇವರಿದ್ದಾರೆ. ಇವನು ಬಿದ್ದು ಒಂದಲ್ಲ ಎರಡಲ್ಲ ಮೂವತ್ತೆಂಟು ವರ್ಷಗಳಾಗಿದೆ. ನಾನು ನೆನೆಸ್ತೇನೆ, ಇವನು ರೋಗದಲ್ಲಿ ಬಿದ್ದಾಗ ಒಂದು ತಿಂಗಳು ಅವನ ಕುಟುಂಬದವರು ನೋಡಿರ್ತಾರೆ, ಒಂದು ವರ್ಷ ಅವನ ಸ್ನೇಹಿತರು ನೋಡಿರುತ್ತಾರೆ, ಮೂರು ವರ್ಷ ತನ್ನ ಬಂಧು ಮಿತ್ರಾದಿಗಳನ್ನು ನೋಡಿರುತ್ತಾರೆ. ಅವನ ತಂದೆ ತಾಯಿ ಹೆಂಡತಿ ಯಾರಿದ್ರೋ ಗೊತ್ತಿಲ್ಲ, ಒಂದು ಹತ್ತು ವರ್ಷ ಅವನು ಬಿದ್ದಿರುವುದನ್ನು ನೋಡಿರುತ್ತಾನೆ. ಅವನಿಗೆ ರೋಗಕ್ಕೆ ವಯಸ್ಸಾಗುವ ಹಾಗೆ ವಯಸ್ಸಾಗುವ ಹಾಗೆ ಅವನು ಬಿದ್ದಿರುವುದನ್ನ ಯಾರು ನೋಡ್ಲಿಕ್ಕೆ ಬರಲಿಲ್ಲ. ಏಕೆಂದ್ರೆ ಅವನು ಈಗಾಗಲೇ ಬಿದ್ದು ಬಹಳ ವರ್ಷಗಳಾಗಿದೆ, ಮೂವತ್ತೆಂಟು ವರ್ಷಗಳಾಗಿದೆ. ಆದರೆ ಆ ಜಾತ್ರೆ ಬಂದಿದೆ, ಎಲ್ಲರೂ ಸಂತೋಷ ಪಡುತ್ತಿದ್ದಾರೆ. ದೇವರ ವಾಕ್ಯ ಹೇಳುತ್ತದೆ, ಅವನು ಬಿದ್ದಿರುವುದನ್ನ ಯೇಸು ಕಂಡು. ಪ್ರೀತಿಯ ದೇವ ಮಕ್ಕಳೇ, ನೀನು ಯಾವ ಸ್ಥಳದಲ್ಲಿ ಬಿದ್ದಿದ್ದರು, ರೋಗದಲ್ಲಿ ಬಿದ್ದಿದ್ದರು, ಪಾಪದಲ್ಲಿ ಬಿದ್ದಿದ್ದರು, ಜೀವಿತದಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ನೀನು ಬಿದ್ದಿದ್ದರು, ನೀನು ಬಿಸ್ನೆಸ್ ಅಲ್ಲಿ ಬಿದ್ದಿದ್ದರು, ನಿನ್ನನ್ನು ಯಾರು ನೋಡದೇ ಇರಬಹುದು. ಒಂದು ಮಾತ್ರ ನಿನ್ನನ್ನು ಉತ್ತೇಜನ ಪಡಿಸುವುದಕ್ಕೆ ನಾನು ಹೇಳ್ತೇನೆ, ನೀನು ಬಿದ್ದಿರುವುದನ್ನ ನೋಡುವುದಕ್ಕೆ ಯೇಸು ಇದ್ದಾರೆ. ಯಾಕೆಂದ್ರೆ ಅವರು ಯೇಸು ಕ್ರಿಸ್ತನು ಯಾರು ಬಿದ್ದೋಗಿರ್ತಾರೋ ಫಸ್ಟ್ ದೇವರು ನೋಡೋ ಕಣ್ಗಳು ಯಾರು ಅಂತ ಹೇಳಿದ್ರೆ, ಯಾರು ಬಿದ್ದಿರ್ತಾರೋ ಅವರನ್ನೇ ನನ್ನ ಯೇಸು ಕಾಣುವಂಥದ್ದು. ಇಲ್ಲಿ ವಾಕ್ಯ ಹೇಳ್ತದೆ, ಅವನು ಬಿದ್ದಿರುವುದನ್ನ ಯೇಸು ಕಂಡು. ಹಾಗರಳು ಮರುಭೂಮಿಯಲ್ಲಿ ಅಲೆಯುತ್ತಿರುವಾಗ ಅವಳನ್ನ ಕಂಡದ್ದು ಅಬ್ರಹಾಮನಲ್ಲ, ಮನುಷ್ಯರಲ್ಲ, ದೇವರ ಕಣ್ಗಳು ಕಂಡವು. ಅದಕ್ಕೆ ಹಾಗರಳು ಹೇಳಿದಳು, ನನ್ನನ್ನ ಕಂಡಂತ ದೇವರು ಒಬ್ಬನಿದ್ದಾನೆ, ಎಲ್ ರೋಹಿ ಎಂಬುದಾಗಿ ಹೆಸರು ಕೊಟ್ಟಳು. ದಾವೀದನು ಅಡವಿಯಲ್ಲಿ ಒಂದು ಮರುಭೂಮಿಯ ಅನುಭವದಲ್ಲಿ ನಡೆದು ಹೋಗುತ್ತಿದ್ದನು. ಅವನು ಆಟಕ್ಕೆ ಉಂಟು ಲೆಕ್ಕಕ್ಕೆ ಇಲ್ಲದ ಹಾಗೆ ತನ್ನ ಸ್ವಂತ ಮನೆಗೆ ಒಬ್ಬ ದೊಡ್ಡ ಪ್ರವಾದಿ ಬಂದಿರುವಾಗಲೂ ಕೂಡ ದಾವೀದನು ಲಿಸ್ಟಲ್ಲಿ ಇಲ್ಲ. ಅದಕ್ಕೆ ಸಾಮುವೇಲನು ಕೇಳುತ್ತಾನೆ, ನಿನ್ನ ಮಕ್ಕಳು ಇಷ್ಟೇನಾ, ಬೇರೆ ಯಾರಾದರೂ ಇದ್ದಾರೆ? ಆಗ ಅಸಡ್ಡೆಯ ಉತ್ತರ ತಂದೆಯಿಂದ, ಒಬ್ಬನಿದ್ದಾನೆ, ಅವನ ಅಡವಿಯಲ್ಲಿ ಕುರಿಗಳನ್ನ ಮೇಯಿಸುತ್ತಾ ಇದ್ದಾನೆ. ನಿನ್ನ ತಂದೆ ತಾಯಿಗಳು ಕೂಡ ನಿನ್ನನ್ನು ನೋಡದೆ ಇರುವಾಗ ದೇವರು ನಿನ್ನನ್ನ ನೋಡುವಂಥವನಾಗಿದ್ದಾನೆ. ಇಸ್ರಾಯೇಲರು ನಾಲ್ಕುನೂರ ಮೂವತ್ತು ವರ್ಷಗಳ ಕಾಲ ಬಿಟ್ಟಿ ಕೆಲಸ ಮಾಡುತ್ತಾ ಫರೋಹನನ ದಾಸತ್ವದಲ್ಲಿದ್ದಾಗ ಅವರನ್ನ ನೋಡಿದ್ದು ನನ್ನ ದೇವರಾಗಿದ್ದಾರೆ. ಯೋಸೇಫನನ್ನ ಹಾಳಾದ ಬಾವಿಯಲ್ಲಿ ಸೆರೆಮನೆಯಲ್ಲಿ ಹಾಕಿದಾಗ ಅಲ್ಲಿ ಅವನನ್ನ ನೋಡಿದ್ದು ಯಾಕೋಬನ ದೇವರಾಗಿದ್ದಾರೆ. ನಥಾನಿಯೇಲನು ಅಂಜೂರದ ಮರದ ಕೆಳಗೆ ಇದ್ದಾಗ ದೇವರ ಕಣ್ಗಳು ಆತನನ್ನ ಕಂಡವು. ಪ್ರೀತಿಯ ದೇವ ಮಕ್ಕಳೇ, ಅವನು ಬಿದ್ದಿರುವುದನ್ನ ಯೇಸು ಕಂಡು, ಅವನು ಬಿದ್ದಿರುವುದನ್ನ ಯೇಸು ಕಂಡು. ಮೇಲಕ್ಕೆ ನೀನು ಬರುವಾಗ ಮೇಲಕ್ಕೆ ಎತ್ತಲಿಕ್ಕೆ ಸಾವಿರ ಜನ ಇರ್ತಾರೆ. ನೀನು ಬಿದ್ದು ಹೋಗಿರುವಾಗ ನಿನ್ನ ಎತ್ತಲಿಕ್ಕೆ ಒಬ್ಬರು ಇರೋದಿಲ್ಲ. ಇನ್ನೊಂದು ಸಾರಿ ಹೇಳ್ತಾನೆ, ನೀನು ಮೇಲಕ್ಕೆ ಉನ್ನತಿಗೆ ಬರುವಾಗ ನಿನ್ನನ್ನು ಮೇಲಕ್ಕೆ ಎತ್ತೋದಕ್ಕೆ ಸಾವಿರಾರು ಜನರಿರ್ತಾರೆ. ಆದರೆ ನೀನು ಬೀಳುವಾಗ, ಬಿದ್ದು ಹೋಗಿರುವಾಗ ನಿನ್ನನ್ನು ಎತ್ತುವುದಕ್ಕೆ ಯೇಸು ಕ್ರಿಸ್ತನು ಮಾತ್ರ. ಪ್ರೀತಿಯ ದೇವ ಮಕ್ಕಳೇ, ಅವನು ಬಿದ್ದಿರುವುದನ್ನ ಯೇಸು ಕಂಡರು. ಇವತ್ತು ನಿನ್ನ ಯಾವುದೇ ಪರಿಸ್ಥಿತಿಯಲ್ಲಿ ನೀನು ಬಿದ್ದು ಹೋಗಿರಬಹುದು, ನಿನ್ನ ರೋಗದ ಅವಸ್ಥೆಯಲ್ಲಿ ನೀನು ಬಿದ್ದು ಹೋಗಿರಬಹುದು, ಸಾಲದ ನಷ್ಟದಲ್ಲಿ ನೀನು ಬಿದ್ದು ಹೋಗಿರಬಹುದು, ನಿನ್ನ ಜೀವಿತದ ಯಾವುದೋ ಒಂದು ಕ್ಷೇತ್ರದಲ್ಲಿ ಬಿದ್ದು ಹೋಗಿರಬಹುದು. ನನಗೆ ಸಹಾಯ ಮಾಡುವುದಕ್ಕೆ ಯಾರೂ ಇಲ್ವಾ ಎಂಬಂತ ಮನೋಭಾವ ನಿನಗಿರಬಹುದು. ಒಂದನ್ನು ಮಾತ್ರ ನಾನು ಹೇಳ್ತಾನೆ, ಯೇಸು ನೀನು ಬಿದ್ದಿರುವುದನ್ನ ನೋಡುತ್ತಿದ್ದಾರೆ, ನಿನ್ನ ಬಳಿಗೆ ಬರುತ್ತಾರೆ. ಬರುವುದು ಮಾತ್ರವಲ್ಲ, ನಿನ್ನ ಬಿದ್ದ ಕ್ಷೇತ್ರದಿಂದ ನಿನ್ನನ್ನ ಮೇಲಕ್ಕೆತ್ತಲಿಕ್ಕೆ ಯೇಸು ಕ್ರಿಸ್ತನು ಇದ್ದಾರೆ. ಪ್ರೀತಿಯ ದೇವ ಮಗುವೆ, ಮಗಳೇ, ಮಗನೇ, ಭಯಪಡಬೇಡ. ಆರನೇ ವಾಕ್ಯ ಹೇಳ್ತದೆ, ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಆರನೇ ವಾಕ್ಯ, ಆ ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ? ತಿರುಗಿ ದೇವರು ಅವನ ಬಿದ್ದಿರುವುದನ್ನು ನೋಡುವುದು ಮಾತ್ರವಲ್ಲ, ದೇವರಿಗೆ ಅವನನ್ನು ಕೇಳುತ್ತಾ ಇದ್ದಾರೆ, ಮಗನೇ ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸಿದೆಯಾ? ನೋಡಿ, ದೇವರು ಕೇಳಿದ್ದು ಒಂದೇ ಒಂದು ಪ್ರಶ್ನೆ, ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು? ಹೌದು ಅಥವಾ ಇಲ್ಲ ಎಂಬುದಾಗಿ ಹೇಳಬೇಕು. ಆದರೆ ಆ ರೋಗಿ ಸ್ಟಾರ್ಟ್ ಮಾಡಿದ, ಏನು ಅವನು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ, ಅವನ ಜನ್ಮ ಕತೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ, ತನ್ನ ಸಮಸ್ಯೆಯ ಕತೆಗಳನ್ನು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ. ದೇವರೇ, ನನ್ನ ಎತ್ಕೊಂಡು ಹೋಗೋರಿಲ್ಲ, ನೀರಲ್ಲಿ ಹಾಕೋರಿಲ್ಲ ಅಂಥೇಳಿ ಕತೆ ಬಿಡೋದಕ್ಕೆ ಅವನು ಪ್ರಾರಂಭ ಮಾಡಿದ. ಪ್ರೀತಿಯ ದೇವ ಮಕ್ಕಳೇ, ಇವತ್ತು ಕೂಡ ದೇವರು ನಿಮ್ಮನ್ನ ನೋಡಿ ಕೇಳುತ್ತಾ ಇದ್ದಾರೆ, ಪಾಪದಿಂದ ನಿನಗೆ ಬಿಡುಗಡೆ ಬೇಕಾ? ಶಾಪದಿಂದ ಬಿಡುಗಡೆ ಬೇಕಾ? ಸಾಲದಿಂದ ಬಿಡುಗಡೆ ಬೇಕಾ? ಕೆಟ್ಟ ಸ್ವಭಾವದಿಂದ ಬಿಡುಗಡೆ ಬೇಕಾ? ಚಿಂತೆಯಿಂದ ಬಿಡುಗಡೆ ಬೇಕಾ? ರೋಗದಿಂದ ಬಿಡುಗಡೆ ಬೇಕಾ? ಕುಡುಕುತನದಿಂದ ಬಿಡುಗಡೆ ಬೇಕಾ? ದುರಾಭ್ಯಾಸಗಳಿಂದ ಬಿಡುಗಡೆ ಬೇಕಾ? ನಿನ್ನ ಉತ್ತರ ಹೌದನ್ನಬೇಕು, ಇಲ್ಲಂದ್ರೆ ಇಲ್ಲ ಅನ್ನಬೇಕು. ಆದರೆ ಇವನು ಹೇಳ್ತಾ ಇದ್ದಾನೆ, ಅಲ್ಲಿ ಎರಡು ಕಂಪ್ಲೇಂಟ್ ಹೇಳ್ತಾ ಇದ್ದಾನೆ. ಒಂದು, ನೀರು ಉಕ್ಕುವಾಗ ನನ್ನನ್ನ ಇಳಿಸುವವರು ಯಾರೂ ಇಲ್ಲ. ಎರಡನೇದಾಗಿ, ನಾನು ಬರುವ ಮುಂಚಿತವಾಗಿ ಮತ್ತೊಬ್ಬನು ಇಳಿಯುತ್ತಾನೆಂಬುದಾಗಿ ಹೇಳುತ್ತಾ ಇದ್ದಾನೆ. ನೋಡಿ, ಇವತ್ತು ದೇವರಿಗೆ ನಿನ್ನ ಸಮಸ್ಯೆ ಅಲ್ಲ, ದೇವರು ಕೇಳುತ್ತಾ ಇರೋದು ಪರಿಹಾರ. ಆದ್ರೆ ಇವತ್ತು ನಮ್ಮ ಸಮಸ್ಯೆಗಳನ್ನೇ ನಾವು ಮಾತನಾಡ್ತಾ ಇದ್ದಾವೆ, ದೂರುಗಳನ್ನೇ ಹೇಳ್ತಾ ಇದ್ದಾವೆ. ನನ್ನಿಂದ ಆಗೋದಿಲ್ಲ, ಇವನು ಹೇಳ್ತಾ ಇದ್ದಾನೆ ನನ್ನಿಂದ ಆಗೋದಿಲ್ಲ ಆಗೋದಿಲ್ಲ ಎಂಬುದಾಗಿ. ನಿಮ್ಮ ಜೀವಿತದಲ್ಲಿ ನೆಪಗಳನ್ನ ಹೇಳಬೇಡ್ರಿ. ನಂಬಿಕೆಯಿಂದ ಮುನ್ನುಗ್ಗುವಾಗ ಮಾತ್ರ ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನ ನಡೆಯಲಿಕ್ಕೆ ಸಾಧ್ಯ. ತಿರುಗಿ ಎಂಟನೇ ವಾಕ್ಯ, ಯೇಸು ಅವನಿಗೆ ಎದ್ದು ನಿನ್ನ ಹಾಸಿಗೆಯನ್ನ ಹೊತ್ತುಕೊಂಡು ನಡೆ ಎಂದು ಹೇಳಿದನು. ಆ ಕ್ಷಣವೇ ಆ ಮನುಷ್ಯನು ಸ್ವಸ್ಥನಾಗಿ ತನ್ನ ಹಾಸಿಗೆಯನ್ನ ಹೊತ್ತುಕೊಂಡು ನಡೆದನು. ಪ್ರೀತಿಯುಳ್ಳ ದೈವ ಮಕ್ಕಳೇ, ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಎದ್ದು ನಿನ್ನ ಹಾಸಿಗೆಯನ್ನ ಹೊತ್ತುಕೊಂಡು ನಡೆ. ದೇವರ ವಾಕ್ಯ ಹೇಳುತ್ತದೆ, ಯೇಸು ಕ್ರಿಸ್ತನು ಹಾಗೆ ಹೇಳಿದಾಗ ಆ ವ್ಯಕ್ತಿ ಆ ಹಾಸಿಗೆಯನ್ನ ತೆಗೆದುಕೊಂಡು ಎದ್ದು ನಡೆದಾಡಿದ. ವೇದ ಪಂಡಿತರು ಹೇಳ್ತಾರೆ, ಯೇಸು ಎದ್ದು ನಿನ್ನ ಹಾಸಿಗೆಯನ್ನ ಹೊತ್ತುಕೊಂಡು ನಡೆ ಎಂಬುದಾಗಿ ಹೇಳಿದಾಗ ಆ ಮಾತು ಅವನ ನರಗಳಲ್ಲಿ, ಅವನ ಶರೀರದಲ್ಲಿ ಆ ವಾಕ್ಯದ ಶಕ್ತಿ ವ್ಯಾಪಿಸುತ್ತ. ಪ್ರೀತಿಯ ದೇವ ಮಕ್ಕಳೇ, ಯೇಸುವಿನ ವಾಕ್ಯ, ಯೇಸುವಿನ ಮಾತು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನ ತರುವಂಥದ್ದಾಗಿದೆ. ನೋಡಿ, ಮೂವತ್ತೆಂಟು ವರ್ಷಗಳ ಕಾಲ ಇವನು ಹಾಸಿಗೆಯನ್ನ ಹೊತ್ತುಕೊಂಡಿದ್ದಾನೆ. ಈಗ ದೇವರು ಹೇಳ್ತಾ ಇದ್ದಾರೆ, ಈ ಹಾಸಿಗೆಯನ್ನ ನೀನು ಹೊತ್ತುಕೊಂಡು ನಡೆ. ಆ ಹಾಸಿಗೆ ಇವನನ್ನ ಮೂವತ್ತೆಂಟು ವರ್ಷದಿಂದ ಹೊತ್ತುಕೊಂಡಿದೆ. ಅದು ರೋಗದ ಹಾಸಿಗೆ, ಅದು ಪಾಪದ ಹಾಸಿಗೆ. ಇವತ್ತು ಕೂಡ ಅನೇಕ ಜನರು ನೀವು ಸಮಸ್ಯೆಯ ಹಾಸಿಗೆಯಲ್ಲಿ ಮಲಗಿದ್ದೀರಾ, ಶಾಪದ ಹಾಸಿಗೆಯಲ್ಲಿ ನೀವು ಮಲಗಿದ್ದೀರಾ, ಇನ್ನು ಹೊರಬರದ ಒಂದು ಹಾಸಿಗೆಯಲ್ಲಿ ಮರಗಿ ಮಲಗಿದ್ದೀರಾ. ದೇವರು ನಿಮ್ಮನ್ನ ನೋಡಿ ನುಡಿಯುತ್ತಾ ಇದ್ದಾರೆ, ಹಾಸಿಗೆ ಹೊತ್ತು ನಡೀರಿ, ಅದರಲ್ಲಿ ಇದ್ದಿದ್ದು ಸಾಕು, ನಿಮ್ಮ ಜೀವನದ ಅರ್ಧ ವಯಸ್ಸು ಅದರಲ್ಲೇ ಕಳೆದಿದ್ದು ಸಾಕು, ಅದರಲ್ಲೇ ಇದ್ದಿದ್ದು ಸಾಕು, ಅದನ್ನು ಬಿಟ್ಟು ಹೊರಗಡೆ ಬಾ ಎಂಬುದಾಗಿ ದೇವರು ನಿಮ್ಮನ್ನ ನೋಡಿ ಕರೆಯುತ್ತಾ ಇದ್ದಾರೆ. ಪ್ರೀತಿಯ ದೇವ ಮಕ್ಕಳೇ, ನಿನ್ನ ರೋಗದ ಹಾಸಿಗೆಯನ್ನು ಬಿಸಾಕಿ ಯೇಸು ಹೇಳಿದಾಗೆ ಎದ್ದು ನಡೆದಾಡು. ನಿನ್ನ ಪಾಪದ ಹಾಸಿಗೆಯನ್ನು ಬಿಟ್ಟು ಎದ್ದು ನಡೆದಾಡು. ಕರ್ತ ಶಾಪದ ಹಾಸಿಗೆಯನ್ನು ಬಿಟ್ಟು ಎದ್ದು ನಡೆದಾಡು. ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ನಡೆಯಲಿಕ್ಕಿದೆ. ಯೇಸು ಎದ್ದು ನಿನ್ನ ಹಾಸಿಗೆಯನ್ನ ಹೊತ್ತುಕೊಂಡು ನಡೆ ಎಂಬುದಾಗಿ ಹೇಳಿದಾಗ ಅವನು ಹಾಗೆ ನಡೆದಾಡಿದ. ಇವತ್ತು ಅನೇಕ ಜನರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಹೀಗೆ ಹೇಳಲಿಲ್ಲ, ಸ್ವಾಮಿ ನಾನು ನಡೆದೇ ಮೂವತ್ತೆಂಟು ವರ್ಷ ಆಯಿತು, ಈ ಹಾಸಿಗೆ ಹೊತ್ಕೊಂಡೆ ನಾನು ಮೂವತ್ತೆಂಟು ವರ್ಷ ಆಯಿತು, ಇದನ್ನು ಹೇಗೆ ಹೊತ್ಕೊಳ್ಳಿ, ಹೇಗೆ ನಡೀಲಿ? ಅವನು ತರ್ಕ ಮಾಡಲಿಲ್ಲ. ತಕ್ಷಣ ಯೇಸುವಿನ ಮಾತಿಗೆ ವಿಧೇಯನಾಗಿ ಆ ಹಾಸಿಗೆಯನ್ನು ಹೊತ್ತುಕೊಂಡು ತಕ್ಷಣ ಅವನು ನಡೆದ. ಇವತ್ತು ಕೂಡ ದೇವರು ಹೇಳುತ್ತಾ ಇದ್ದಾರೆ, ನಿನ್ನ ರೋಗ ಇಷ್ಟು ದಿವಸ ಹೊತ್ಕೊಂಡಿದೆ, ಇನ್ನು ಮುಂದೆ ಆ ರೋಗವನ್ನ ಮೇಲೆ ನೀನು ಹೊತ್ಕೊಂಡು ನಡೆ, ನಿನ್ನ ಸಮಸ್ಯೆಯನ್ನು ಹೊತ್ಕೊಂಡು ನಡೆ, ಅದರ ಕೆಳಗೆ ಮಲಗಿದ್ದು ಸಾಕೆಂಬುದಾಗಿ ದೇವರು ನಿನ್ನನ್ನ ನೋಡಿ ಹೇಳುತ್ತಿದ್ದಾರೆ. ಹಾಗಿರುವುದಾದ್ರೆ ನೀನು ಬಿದ್ದಿರುವುದನ್ನ ಯೇಸು ಕಾಣುತ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ನೀನು ಸಮಸ್ಯೆಯಲ್ಲಿ ಇರೋದಾದ್ರೂ ಕರ್ತನು ನಿನಗೆ ಬಿಡುಗಡೆ ಕೊಡಲು ಶಕ್ತನಾಗಿದ್ದಾನೆ. ಹಾಗಿರುವುದಾದ್ರೆ ಈ ಸಂದರ್ಭದಲ್ಲಿ ಕೂಡ ನೀವು ಕೂಡ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಇರಬಹುದು, ದೇವರು ನಿಮಗೆ ಬಿಡುಗಡೆ ಕೊಡಲು ಶಕ್ತನಾಗಿದ್ದಾರೆ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿ. ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಕೂಡ ಒಂದು ಬಿಡುಗಡೆಯನ್ನ ದೇವರು ಕೊಡುತ್ತಾರೆ. ಕಣ್ಗಳ ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ನಿಮ್ಮ ಅದ್ಭುತವನ್ನ ಸ್ವಾಧೀನಪಡಿಸಿಕೊಳ್ಳ್ರಿ. ಮೂವತ್ತೆಂಟು ವರ್ಷದ ರೋಗಿ ತನ್ನ ಅದ್ಭುತವನ್ನ ಸ್ವಾಧೀನಪಡಿಸಿಕೊಂಡ ಹಾಗೆ ಈ ದಿನ ಇದನ್ನು ವೀಕ್ಷಿಸುವಾಗಲೇ ನಿನ್ನ ಜೀವಿತದಲ್ಲಿ ಒಂದು ಅದ್ಭುತ ನಡೀತದೆ, ನಿನ್ನ ಕುಟುಂಬದಲ್ಲಿ ಒಂದು ಅದ್ಭುತ ನಡೀತದೆ, ನಿನ್ನ ಕೆಲಸದಲ್ಲಿ ಒಂದು ಅದ್ಭುತ ನಡೀತದೆ, ನಿನ್ನ ಮಕ್ಕಳ ಜೀವಿತದಲ್ಲಿ ಒಂದು ಅದ್ಭುತ ನಡೀತದೆ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ರಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅದ್ಭುತ ನಡೀತದೋ ಇಲ್ವೋ ಎಂಬುದಾಗಿ ಕಾದಿದ್ದ ಮೂವತ್ತೆಂಟು ವರ್ಷದ ರೋಗಿಯ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನು ಮಾಡಿದ ಹಾಗೆ ಇವತ್ತು ಕೂಡ ದೇವರೇ ಒಂದು ಅದ್ಭುತಕ್ಕಾಗಿ ಅನೇಕ ವರ್ಷಗಳಿಂದ ಕಾಯುತ್ತಾ ಇರುವಂಥ ಜನರು ಉಂಟು ಸ್ವಾಮಿ. Aasare ಟಿವಿಯನ್ನು ವೀಕ್ಷಿಸ್ತಾ ಇರುವಂಥ ಯಾರಾದರೂ ಕರ್ತನೆ ದೀರ್ಘಕಾಲದಿಂದ ದೇವರೇ ರೋಗದಿಂದ, ಶಾಪದಿಂದ, ಪಾಪದಿಂದ ಇರೋದಾದರೆ ಈ ವ್ಯಕ್ತಿಗೆ ಹೇಗೆ ಬಿಡುಗಡೆ ಕೊಟ್ಟರೋ ಅದೇ ವಿಧದಲ್ಲಿ ಒಂದು ದೊಡ್ಡ ಬಿಡುಗಡೆಯನ್ನು ಕೊಟ್ರೆ ಯೇಸುವಿನ ನಾಮದಲ್ಲಿ ಸಮಸ್ಯೆ, ಪಾಪ, ರೋಗ ಎಲ್ಲವೂ ನೀಗೋಗ್ಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಅದ್ಭುತ ಮಾಡ್ರಿ. ಪ್ರತಿಯೊಬ್ಬರ ಜೀವಿತದಲ್ಲಿ ಅದ್ಭುತಗಳು ನಡೆಯಲೆಂಬುದಾಗಿ ಪ್ರಾರ್ಥಿಸ್ತೇವೆ. ಪ್ರತಿಯೊಬ್ಬರು ಅದ್ಭುತವನ್ನು ಸ್ವಾಧೀನಪಡಿಸಿಕೊಳ್ಳುವಂತೆ ಸಹಾಯ ಮಾಡ್ರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.